ಇನ್ನೇನು ಹೈಕೋರ್ಟಲ್ಲಿದೆ, ಇನ್ನೇನು ಸಾರ್ಟ್ ಔಟ್ ಆಗುತ್ತೆ, ಹೊಸ ಕಟ್ಟಡನೇ ನಡೀತಾ ಇದೆ.
ಹಾ,
ಆದ್ರೆ ಈ ಕಟ್ಟಡಕ್ಕೆ ಏನೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅದು ಯೂಸ್ಲೆಸ್. ಅದು
ಈಗ ಟೆಂಪ್ರವರಿಗಾದ್ರೂ ಮಕ್ಕಳ ಸುರಕ್ಷತೆಗಾದ್ರೂ ಏನಾದ್ರು ಮಾಡ್ಬೋದಲ್ಲ?
ಸುರಕ್ಷತೆಗೆ ಅಂದ್ರೆ ಸರ್ ಅದು ಸೈಡಲ್ಲಿದೆ, ಮೇನ್ ರೋಡಲ್ಲಿ ಇಲ್ಲ, ಸೈಡಲ್ಲಿದೆ ರೋಡು.
ಗೊತ್ತಾಯ್ತು. ಆದ್ರೂ ಈಗ ನೋಡಿ, ಹುಡುಗರು
ಕಾಂಪೌಂಡ್ ಇಲ್ಲ.
ಹಾಂ
ಈ ಟಾಯ್ಲೆಟ್ ಎಲ್ಲ ಹಾಳು ಮಾಡ್ಬಿಟ್ಟವ್ರೆ, ಎಲ್ಲ ತೋರ್ಸಿದ್ರು ಶಿಕ್ಷಕರು, ಎಲ್ಲ ಬಾತ್ರೂಮ್ ಬಾಗಿಲೆಲ್ಲ ಮುರಿದಾಕ್ಬಿಟ್ಟವ್ರೆ, ಬಂದು ಎಲ್ಲ ಗಲೀಜ್ ಮಾಡಾಕ್ಬಿಟ್ಟವ್ರೆ.
ಸರ್, ಅದು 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 ಟಾಯ್ಲೆಟು ಟಾಯ್ಲೆಟು ನಾವು ಮಾಡಿಸ್ತಾನೆ ಇರ್ತೀವಿ ಸರ್, ಅವರು ಮೇಂಟೈನ್ ಮಾಡಬೇಕು ಶಾಲಾ ಶಿಕ್ಷಕರು.
ಅಂದ್ರೆ ಗೇಟ್ ಇಲ್ದಿರೋದ್ರಿಂದ ಬೇರೆ ಎಲ್ಲ ಯುವಕರು ಬಂದು ಇದ್ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇರೋದು.
ಇಲ್ಲ ಸರ್, ಎಲ್ಲ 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 ಸ್ಕೂಲಲ್ಲೂ ಇದೇ ಪ್ರಾಬ್ಲಮ್ ಸರ್.
ಕಾಂಪೌಂಡ್ ಇಲ್ಲ.
ಗೇಟ್ ಇದ್ದು ಕಾಂಪೌಂಡ್ ಇದ್ದು ಹಾರ್ಕೊಂಡು ಹೋಗಿ ಜನಗಳು ಹಾಳು ಮಾಡೋದು ಮಾಡೇ ಮಾಡ್ತಾರೆ ಸರ್. ಇದೊಂದು ರೀಸನ್ ಅಷ್ಟೇ ಅವ್ರು ಹೇಳ್ತಾ ಇರೋದು.
ಹಾ,
ಬಟ್ ಏನಿದೆ ಅಂದರೆ ನಾವು ಈಗ ಸದ್ಯಕ್ಕೆ ಅದಕ್ಕೆ ಪುನಃ ಇನ್ನೊಂದು ಇನ್ವೆಸ್ಟ್ಮೆಂಟ್ ಮಾಡಿ ಮೂರ್ನಾಲ್ಕು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಕಾಂಪೌಂಡ್ ಕಟ್ಟೋಂಥ ವ್ಯವಸ್ಥೆ ಮಾಡಬೇಕಾಗತ್ತೆ.
ಈಗ ಬೇರೆ ಕಡೆ ನೀವು ಅದು ಜಾಗ ಬದಲಾವಣೆ ಆಗೋದ್ರಿಂದ
ಕಾಂಪೌಂಡ್ ಇಲ್ಲ.
ಹಾಂ, ಸುಮ್ಮನೆ ಅಷ್ಟೊಂದು ದುಡ್ಡು ವೇಸ್ಟ್ ಮಾಡೋಕ್ಕಾಗಲ್ಲ ಸರ್.
ಅಲ್ಲ, ಒಂದು ಟೆಂಪ್ರವರಿಯಾಗ ಒಂದು ಟೆಂಪ್ರವರಿಗಾದ್ರೂ ಒಂದು ಕಬ್ಬಿಣದಾರ ಆದ್ರೂ ಒಂದು ಗಿರ್ಲ ಗಿರ್ಲ್ಸ್ ಹಾಕ್ಬಿಡಿ, ಗಿರ್ಲ್ಸು
ಗ್ರಿಲ್ಸ್ ಇಲ್ಲ ಅಂದರೆ ಶೀಟ್ ಹಾಕಿಸ್ಬೋದಾ ಅಂತ ಯೋಚನೆ ಮಾಡ್ತೀನಿ ಸರ್. ಶೀಟ್ ಇದೆಯಲ್ಲ, ಟಿನ್
ಅದೇನಾದ್ರು ಒಂದು
ಕಾಂಪೌಂಡ್ ಇಲ್ಲ.
ಶೀಟ್ಗಳು.
ಒಳಗಡೆ ಬರ್ದಂಗೆ ಶೀಟ್ನಾರ ಹಾಕ್ಸಿ, ಮೇಲ್ಗಡೆ ಒಂದೆರಡು ಒಂದು ಪಾಯಿಂಟ್ ಕಬ್ಬಣ ಒಂದ್ ಅಡಿ ಬಿಟ್ಟು ತಂತಿನಾರ ನುಲ್ಲಿಸ್ಬಿಡಿ ಬರ್ದಂಗೆ ಒಳಗಡೆ.
ಆಯಿತು, ಇದ್ರ ಬಗ್ಗೆ ಯೋಚಿಸ್ತೀನಿ ಬಿಡಿ ಸರ್. ಹಂಗಂದ್ರೆ ನನ್ನ
ಅದೊಂಚೂರು ಗಮನ ತಗೋಬೇಕು. ಮತ್ತೆ ನಾವು ನಿಮಗೆ ಕರೆ ಮಾಡಬಾರ್ದು ಮಾನ್ಯ ಅಭಿವೃದ್ಧಿ ಅಧಿಕಾರಿಗಳು.
ಇಲ್ಲ ಸರ್, ಇಲ್ಲ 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 ಸರ್, ಇಲ್ಲ ಇಲ್ಲ ಮಾಡಿಸ್ತೀನಿ. ನೀವು
ಹಾ
ಕಾಂಪೌಂಡ್ ಇಲ್ಲ.
ಐಡಿಯಾ ಕೊಟ್ಟು ನಮಗೂ ಒಳ್ಳೇದಾಯಿತು.
ಹಾ,
ಟೆಂಪ್ರರಿ ಏನೋ ಅರೇಂಜ್ಮೆಂಟ್ ಮಾಡಿಸ್ತೀನಿ ಬಿಡಿ ಸರ್.
ಆಯ್ತು ಆಯ್ತು, ಧನ್ಯವಾದಗಳು, ನಮಸ್ಕಾರ.
ಆಯ್ತು ಆಯಿತು ಸರ್, thank you.